ಅರಿವೇ ಅಂಬೇಡ್ಕರ್ ಬಾಬಾ ಸಾಹೇಬರ ಮಹತ್ವದ ಕೃತಿಗಳ ಸಾರ ಸಂಗ್ರಹವನ್ನು ಈ ದಿನ ಮೇ ಮೇ ಈ ದಿನ ಮಾಸ್ ಮೀಡಿಯಾ ವಿಶೇಷ ಸಂಚಿಕೆಯೇ ಸಂಚಿಕೆಯಾಗಿ ಹೊರಗಡೆ ತಂದಿದ್ದಾರೆ. ಸಂಪಾದಕ ಮಂಡಳಿಯಾದಂಥ ಯತಿರಾಜ್ ಬ್ಯಾಲಹಳ್ಳಿ, ಡಾಕ್ಟರ್ ರಾಜಶೇಖರ್ ಅಕ್ಕಿಯವರ ನೇತೃತ್ವದಲ್ಲಿ ಅರಿವೇ ಅಂಬೇಡ್ಕರವನ್ನು ಕೃತಿಯನ್ನು ಹೊರಗಡೆ ಪ್ರ ತಂದಿದ್ದಾರೆ. ಇಲ್ಲಿ ಬ ಭಾಳ ಮುಖ್ಯವಾಗಿ ಅಂಬೇಡ್ಕರ್ ಅವರ ಮಹತ್ವದ ಕೃತಿಗಳನ್ನು ಆಯ್ಕೆ ಮಾಡಿಕೊಂಡು ಆಯಾ ಆಯಾ ಲೇಖಕರು ಆ ಕೃತಿಗಳ ವಿಮರ್ಶಾತ್ಮಕವಾಗಿ ವಿಮರ್ಶಾತ್ಮಕ ಇರುವಂಥ ಲೇಖನವನ್ನು ಸಂಗ್ರಹ ರೂಪದಲ್ಲಿ ಸಂಪಾದಿಸಿ ಈ ದಿನ ಮಾಸ್ ಮೀಡಿಯಾದವರು ತಂದಿರುವುದು ಗಮನಕ್ಕೆ ಬಂದಿ ಗಮನ ಗಮನಾರ್ಹವಾದದ್ದು ಮತ್ತು ಅತ್ ಅರ್ಥಪೂರ್ಣವಾದದ್ದೆಂದು ಭಾವಿಸಿದ್ದೇನೆ. ಈ ಕಾರಣದಿಂದ ನಾವು ದಿನಕ್ಕೆ ಒಂದು ಒಬ್ಬರ ಒಬ್ಬರ ಲೇಖಕರ ಲೇಖನಗಳನ್ನು ಓದುವ ಮುಖಾಂತರ ಈ ಯೂಟ್ಯೂಬ್ ಚಾನಲ್ ಈ ಯೂಟ್ಯೂಬುನಲ್ಲಿ ಹೊಸ ಆಲೋಚನೆಗೆ ನಾಂದಿ ಮಾಡಲಾಗುತ್ತದೆ. ಮೊಟ್ಟ ಮೊದಲಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ ಸಂದರ್ಭ ಛಾಯಾಚಿತ್ರವನ್ನು ಈ ಪತ್ರಿಕೆಯಲ್ಲಿ ಈ ಸಂಪಾದನೆಯ ಪುಟದಲ್ಲಿದೆ. ನಂತರ ಎರಡನೇ ಫೋಟೋವು ಸಾರ್ವಜನಿಕ ಸ್ಥಳಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ವಿರೋಧಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆಸಿದ ಚೌಡಾರ್ ಕೇರಿಯ ಚಳವಳಿ ಸ್ಥಳವನ್ನು ಕುರಿತು ಫೋಟೋ ಇದೆ. ಈಗ ಮೊಟ್ಟ ಮೊದಲು ನಾವು ಸಂಪಾದಿಕ ಸಂಪಾದಕೀಯ ಲೇಖನವನ್ನು ಈ ಸಂದರ್ಭದಲ್ಲಿ ಓದ್ತಿದ್ದೇನೆ. ಸಂಪಾದಕರ ಮಾತು: ಅರಿವೇ ಅಂಬೇಡ್ಕರ್ ಎನ್ನುವಲ್ಲಿ ಎರಡು ಮಹದರ್ಥಗಳಿವೆ ಎರಡು ಮಹದರ್ಥಗಳಿವೆ. ಮೊದಲನೆಯದು, ಅಂಬೇಡ್ಕರ್ ಎಂದರೇನೆ ಅದು ಅರಿವು ಅಥವಾ ಜ್ಞಾನದ ಪ್ರತೀಕ ಎಂಬ ಅರ್ಥ. ಎರಡನೆಯದು, ಅಂಬೇಡ್ಕರ್ ಕುರಿತಾಗಿ ನಮಗೆ ಇರಬೇಕಾದ ಅರಿವು ಎಂಬ ಅರ್ಥ. ಅಂಬೇಡ್ಕರ್ ಎಂಬ ಮಹಾ ಅರಿವಿನ ಬಗ್ಗೆ ನಮಗಿರುವ ಅರಿವನ್ನು ವಿಸ್ತರಿಸಿಕೊಳ್ಳಲು ನೆರವಾಗುವ ಒಂದು ಸಣ್ಣ ಪ್ರಯತ್ನವೇ ಅರಿವೇ ಅಂಬೇಡ್ಕರ್ ಎಂಬ ಈ ಪ್ರಕಟಣೆ. ಇದು ಅಂಬೇಡ್ಕರ್ ಅವರು ಬರೆದಿರುವ ಪ್ರಮುಖ ಪುಸ್ತಕಗಳ ಕುರಿತಾದ ಪರಿಚಯಾತ್ಮಕ ಲೇಖನಗಳ ಸಂಗ್ರಹ.
ಅಂಬೇಡ್ಕರ್ ಅವರ ಅರಿವಿನ ಒಂದು ದೊಡ್ಡ ಭಾಗವನ್ನು ಅವರು ಸಂವಿಧಾನದಲ್ಲಿ ಅಳವಡಿಸುವ ಮೂಲಕ ನಮಗೆ ಬಿಟ್ಟು ಹೋಗಿದ್ದಾರೆ. ಸಂವಿಧಾ ಸಂವಿಧಾನದಾಚೆಯ ಸಂವಿಧಾನಾಚೆಗೆ ಅವರ ಬರಹಗಳು ಮಹಾಪೂರವೇ ಇದೆ. ಅದರಲ್ಲಿ ಒಂದಂಶ ಮಾತ್ರ ಪುಸ್ತಕಗಳ ರೂಪದಲ್ಲಿ ಪ್ರಕಟವಾಗಿರುವುದು. ಅಂಬೇಡ್ಕರ್ ವಿದ್ಯಾರ್ಥಿ ದೆಸೆಯಲ್ಲೇ ಬರೆಯಲು ಪ್ರಾರಂಭಿಸಿದರು. ಕೊನೆಯ ತನಕ ಬರೆಯುತ್ತಲೇ ಇದ್ದರು. ಹಲವಾರು ಕೃತಿಗಳು ಅವರ ಮರಣದ ನಂತರದಲ್ಲಿ ಪ್ರಕಟವಾಗಿವೆ. ಅವರ ಪುಸ್ತಕಗಳ ನಿರ್ದಿಷ್ಟ ಸಂಖ್ಯೆ ಎಷ್ಟು ಎನ್ನುವ ಬಗ್ಗೆ ವಿವಿಧ ಮೂಲಗಳು ವಿವಿಧ ರೀತಿಯ ಮಾಹಿತಿಯನ್ನು ಒದಗಿಸುತ್ತವೆ. ಯಾಕೆಂದರೆ ಇಂದು ಅಂಬೇಡ್ಕರ್ ಅವರ ಪುಸ್ತಕಗಳು ಎಂದು ಲಭ್ಯವಿರುವ ಪ್ರಕಟಣೆಗಳಲ್ಲಿ ಇಂದು ಅಂಬೇಡ್ಕರ್ ಅವರ ಪುಸ್ತಕಗಳು ಎಂದು ಲಭ್ಯವಿರುವ ಪ್ರಕಟಣೆಗಳಲ್ಲಿ ಅವರ ಮೂಲದಲ್ಲಿ ಪುಸ್ತಕ ರೂಪದಲ್ಲೇ ಬರೆದ ಕೃತಿಗಳಿವೆ. ಅವರು ಬ ಅವರು ವಿವಿಧ ಸಂದರ್ಭಗಳಲ್ಲಿ ಬೇರೆ ಬೇರೆ ಉದ್ದೇಶಗಳಿಗೆಂದು ಸಿದ್ಧಪಡಿಸಿದ ವರದಿಗಳು, ವಿವಿಧ ಆಯೋಗಗಳಿಗೆ, ಅಂದಿನ ಸರ್ಕಾರಕ್ಕೆ ಸಲ್ಲಿಸಿದ ಮನವಿಗಳು ಪುಸ್ತಕ ರೂಪದಲ್ಲಿವೆ. ಹಾಗೆಯೇ ಅವರ ಭಾಷಣಗಳು ಪುಸ್ತಕದ ರೂಪದಲ್ಲಿವೆ. ಅವರು ಬಿಟ್ಟು ಹೋದ ಹಳೆಯ ದಾಖಲೆಗಳನ್ನು ಆಧರಿಸಿದ ಹೊಸ ಹೊಸ ಪ್ರಕಟಣೆಗಳು ಹೊರಬರುತ್ತಿವೆ. ಹಾಗಾಗಿ ಅಂಬೇಡ್ಕರ್ ಅವರ ಕೃತಿಗಳ ನಿಖರ ಸಂಖ್ಯೆ ಎಷ್ಟೆಂದು ತಿಳಿಯದೆ ಹೋದರೂ ಕೆಲವು ಮೂಲಗಳ ಪ್ರಕಾರ ಬೇರೆ ಬೇರೆ ಸ್ವರೂಪದ ಸುಮಾರು ಮೂವತ್ತು ಪ್ರಕಟಣೆಗಳನ್ನು ಅಂಬೇಡ್ಕರ್ ಅವರು ಬರೆದ ಪುಸ್ತಕಗಳೆಂದು ಗುರುತಿಸಲಾಗಿದೆ. ಇವುಗಳಲ್ಲಿ ಹಲವಾರು ಪುಸ್ತಕಗಳು ಕನ್ನಡಕ್ಕೆ ಅನುವಾದಗೊಂಡಿವೆ. ಕರ್ನಾಟಕ ಸರ್ಕಾರ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಪ್ರಸ್ತುತ ಪ್ರಕಟವಾಗಿರುವ ಪುಸ್ತಕಗಳನ್ನು ಒಳಗೊಂಡಂತೆ ಮತ್ತು ಭಾಷಣಗಳನ್ನು ಸಂಪಾದಿಸಿ ಇಪ್ಪತ್ತೆರಡು ಸಂಪುಟಗಳಲ್ಲಿ ಪ್ರಕಟಿಸಿದೆ. ಪ್ರತಿ ಸಂಪುಟವು ನೂರಾರು ಪುಟಗಳಷ್ಟಿವೆ. ಪುಸ್ತಕಗಳು ಮತ್ತು ಸಮಗ್ರ ಬರಹ ಮತ್ತು ಭಾಷಣಗಳ ಬೃಹತ್ ಸಂಪುಟಗಳು ಅಂಬೇಡ್ಕರ್ ವಿಚಾರಧಾರೆಗಳನ್ನು ಪರಿ ಪಸರಿಸುವಲ್ಲಿ ಮಹತ್ವದ ಪ್ರಕಟಣೆಗಳೇ ಆಗಿವೆ. ಆದರೆ ಬಿಡಿ ಬಿಡಿ ಪ್ರಕಟಣೆಗೊಂಡ ಪುಸ್ತಕಗಳನ್ನು ಅಂಬೇಡ್ಕರ್ ಚಿಂತನಧಾರೆಯ ಬಗ್ಗೆ ಸಾಮಾನ್ಯ ಓದುಗರಿಗೆ ಸಮಗ್ರ ನೋಟವನ್ನು ಒದಗಿಸುವುದಿಲ್ಲ. ಹಲವು ಸಂಪುಟಗಳಲ್ಲಿ ಪ್ರಕಟಗೊಂಡ ಸಮಗ್ರ ಬರಹಗಳನ್ನು ಸಾಮಾನ್ಯ ಓದುಗರಿಗೆ ಓದುಗರಿಗೆ ಸುಲಭದಲ್ಲಿ ಓದಿ ಮುಗಿಸಲಾಗುವುದಿಲ್ಲ. ಇದನ್ನು ಮನಗಂಡು ಅಂಬೇಡ್ಕರ್ ಅವರ ವಿಚಾರದ ವಿಚಾರಧಾರೆಯ ಬಗ್ಗೆ ಸಾಮಾನ್ಯ ಓದುಗರಿಗೆ ನಿಲುಕುವ ರೀತಿಯ ವಿಸ್ತೃತವಾದ ನೋಟವನ್ನು ನೀಡಬಲ್ಲ ಈ ವಿಶೇಷ ಸಂಚಿಕೆಯನ್ನು ಹೊರತಂದಿದ್ದೇವೆ. ಅಂಬೇಡ್ಕರ್ ಅವರು ಬರೆದಿರುವ ಹದಿನೇಳು ಪುಸ್ತಕಗಳ ಬಗ್ಗೆ ಪರಿಚಯಾತ್ಮಕ ಲೇಖನಗಳು ಇದರಲ್ಲಿವೆ. ಜತೆಗೆ ಅಂಬೇಡ್ಕರ್ ಅವರು ಬರೆದ ಒಂದು ಪತ್ರ ಮತ್ತು ಅವರು ಸಂಪಾದಿಸುತ್ತಿದ್ದ ಪತ್ರಿಕೆಗಳ ಬಗ್ಗೆ ಒಂದು ಬರಹ ಸೇರಿ ಒಟ್ಟು ಇಪ್ಪತ್ತೊಂದು ಲೇಖನಗಳಿವೆ. ಈ ಸಂಚಿಕೆಯನ್ನು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಪುಸ್ತಕಗಳ ಸಮಗ್ರ ಪರಿಚಯ ಅಂತ ಹೇಳಲು ಸಾಧ್ಯವಿಲ್ಲ. ಅವರ ಪ್ರಮುಖ ಪುಸ್ತಕಗಳ ಪೈಕಿ ಹೆಚ್ಚಿನ ಪುಸ್ತಕಗಳನ್ನು ಇಲ್ಲಿ ಪರಿಚಯಿಸಲಾಗಿದೆ ಎಂದಷ್ಟೇ ಹೇಳಬಹುದು. ಸಾಮಾನ್ಯವಾಗಿ ಅಂಬೇಡ್ಕರ್ ಅವರ ಪ್ರಕಟಿತ ಪುಸ್ತಕಗಳನ್ನು ಈ ಕೆಳಗಿನಂತೆ ವಿಷಯವಾಗಿ ವಿಷಯವಾರು ವಿಂಗಡಿಸಲಾಗುತ್ತದೆ.
ಒಂದನೆಯದು ರಾಷ್ಟ್ರ, ರಾಷ್ಟ್ರೀಯತೆ ಮತ್ತು ಪ್ರಜಾತಂತ್ರಗಳ ಕುರಿತ ಕೃತಿಗಳು. ಎರಡನೆಯದು ಜಾತೀಯತೆ ಮತ್ತು ಅಸ್ಪೃಶ್ಯತೆ ಕುರಿತ ಕೃತಿಗಳು. ಮೂರನೇದು ಹಿಂದೂ ಧರ್ಮದ ಕುರಿತಾದ ಕೃತಿಗಳು. ನಾಲ್ಕನೇದು ಬೌದ್ಧ ಧರ್ಮದ ಕುರಿತಾದ ಕೃತಿಗಳು. ಐದನೇದು ಗಾಂಧಿವಾದ ಕುರಿತಾದ ಕೃತಿಗಳು. ಆರನೇದು ಮಹಿಳೆಯರ ಸ್ಥಾನಮಾನ ಮತ್ತು ಹಕ್ಕುಗಳ ಪ ಕುರಿತಾದ ಕೃತಿಗಳು. ಏಳನೇದು ಅರ್ಥ ವ್ಯವಹಾರಗಳಿಗೆ ಸಂಬಂಧಿಸಿದ ಕೃತಿಗಳು. ಈ ಏಳು ವಿಭಾಗಗಳಲ್ಲಿ ಗುರುತಿಸಬಹುದಾದ ಪ್ರಾತಿನಿಧಿಕ ಮತ್ತು ಪ್ರಮುಖ ಕೃತಿಗಳನ್ನು ಈ ಸಂಚಿಕೆಯಲ್ಲಿ ಪರಿಚಯಿಸಲಾಗಿದೆ. ಸಂಚಿಕೆಯಲ್ಲಿ ಪರಿಚಯಿಸಲಾದ ಎಷ್ಟೋ ಕೃತಿಗಳು ಒಟ್ಟಾಗಿ ಅಂಬೇಡ್ಕರ್ ಎಂಬ ಅರಿವನ್ನು ಕನ್ನಡ ಓದುಗರ ಮುಂದೆ ತೆರೆದಿಡುತ್ತದೆ ಎಂದು ನಂಬಿದ್ದೇವೆ. ಅಂಬೇಡ್ಕರ್ ಚಾರಿತ್ರಿಕ ಮತ್ತು ಸಮಕಾಲೀನ ವಿಚಾರ ವಿಚಾರಗಳಿಗೆ ಸ್ಪಂದಿಸಿ ಅದೆಂಥ ಪ್ರಮುಖ ಸತ್ಯಗಳನ್ನು ಸಂಶೋಧಿಸಿ ಸಂಶೋಧಿಸಿ ಹಾಗೂ ವಿಶ್ಲೇಷಿಸಿ ಬರೆಯುತ್ತಿದ್ದರು ಎಂದರೆ, ಅವರು ಹೇಳಿದ ಅದೆಷ್ಟೋ ವಿಷಯಗಳನ್ನು ವರ್ತಮಾನದಲ್ಲಿ ಪುನರುಚ್ಚರಿಸ್ ಪುನರುಚ್ಚರಿಸಲು ಸಹ ಭಾರೀ ಧೈರ್ಯ ಬೇಕಾಗುತ್ತದೆ. ಅವರ ಅರಿವಿನ ಆಳ ಅಗಲ ವಿಸ್ಮಯಕಾರಿ. ಇತ್ತೀಚೆಗಿನ ವರ್ಷಗಳಲ್ಲಿ ಅಂಬೇಡ್ಕರ್ ಚಿಂತನೆಗಳ ಕುರಿತು ಹೊಸ ಕುತೂಹಲವೊಂದು ಜಗತ್ತಿನಾದ್ಯಂತ ಹುಟ್ಟಿಕೊಂಡಿವೆ ಕೊಂಡಿದೆ. ಅಂಬೇಡ್ಕರ್ ವಿಚಾರಧಾರೆಗಳ ಕುರಿತಾದ ಸಂಶೋಧನೆಗಳು, ಜಿಜ್ಞಾಸೆಗಳು ಎಲ್ಲೆಡೆ ನಡೆಯುತ್ತಿವೆ. ಬೌದ್ಧಿಕ ವಲಯದಲ್ಲಿ ಸಂಚಲನ ಮೂಡಿಸುತ್ತಿರುವ ಅಂಬೇಡ್ಕರ್ ಚಿಂತನಧಾರೆ ಅದೇ ವೇಳೆ ಭಾರತದ ಸಾಮಾನ್ಯ ಜನರನ್ನು ತಲುಪಿಸಬೇಕಿದೆ ತಲುಪಬೇಕಿದೆ. ಜನಸಾಮಾನ್ಯರ ಸಾಂಸ್ಕೃತಿಕ ಮತ್ತು ರಾಜಕೀಯ ಯೋಚನೆಗಳನ್ನು ಅಂಬೇಡ್ಕರ್ ಅವರ ಚಿಂತನೆಗಳು ನಿರಂತರ ಪ್ರಭಾವಿಸಬೇಕಿದೆ. ಈ ಹಿನ್ನೆಲೆಯಲ್ಲಿ ಅರಿವೇ ಅಂಬೇಡ್ಕರ್ ಸಂಚಿಕೆ ನಿಮ್ಮ ಕೈಗಿಡುತ್ತಿದ್ದೇವೆ. ಭಾರತದ ಭೂತಕಾಲವನ್ನು ಅಂಬೇಡ್ಕರ್ ಚಿಂತನೆಗಳ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಳಲು ಮತ್ತು ಭಾರತದ ಭವಿಷ್ಯವನ್ನು ಅಂಬೇಡ್ಕರ್ವಾದದ ಹಿನ್ನೆಲೆಯಲ್ಲಿ ರೂಪಿಸಲು ಈ ಸಂಚಿಕೆಯ ಓದು ಹೊಸ ತಲೆಮಾರಿಗೆ ಪ್ರೇರೇಪಣೆ ನೀಡಿದರೆ ನಮ್ಮ ಶ್ರಮ ಸಾರ್ಥಕ ಎಂದು ಭಾವಿಸುತ್ತೇವೆ. ಈ ಸಂಚಿಕೆಯಲ್ಲಿ ಒಟ್ಟು ಹತ್ತೊಂಬತ್ತು ಬರಹಗಾರರು ಅಂಬೇಡ್ಕರ್ ಅವರ ಮಹತ್ವದ ಕೃತಿಗಳ ಸಾರವನ್ನು ಕನ್ನಡ ಕಳಿಸಿ ಕನ್ನಡಕ್ಕಿಳಿಸಿಕೊಟ್ಟಿದ್ದಾರೆ. ಈ ಪ್ರತಿಯೊಬ್ಬ ಬರಹಗಾರರು ತಮ್ಮದೇ ಅಧ್ಯಯನ ಅನುಭವಗಳ ಹಿನ್ನೆಲೆಯಲ್ಲಿ ಮತ್ತು ಸಮಕಾಲೀನ ಸಂದರ್ಭದ ನೆಲೆಯಲ್ಲಿ ಅದನ್ನು ಮುಂದಿಡಲು ಪ್ರಯತ್ನಿಸಿರುತ್ತಾರೆ. ಒಂದು ನಿರ್ದಿಷ್ಟ ಬರಹವನ್ನು ಇಡಿಯಾಗಲ್ಲದೆ ಅದರ ಸಾರ ಸಂಗ್ರಹವನ್ನು ಮಾತ್ರ ಅದು ಬರೆದ ನಂತರದ ಸುಮಾರು ಎಪ್ಪತ್ತರಿಂದ ನೂರು ವರ್ಷಗಳ ನಂತರ ಇನ್ನೊಬ್ಬರು ಬರೆಯಬೇಕೆಂದಾಗ ಹಲವು ಸವಾಲುಗಳು ಎದುರಾಗುತ್ತವೆ. ಹೀಗಿರುವಾಗ ಇದು ಒಂದೇ ಸರಿಯಾದ ಸಾರ ಸಂಗ್ರಹ ಎಂಬ ದಾವೆಯನ್ನು ನಾವಾಗಲಿ ಬರಹಗಾರರಾಗಲಿ ಮಾಡಲಾಗದು ಎಂದೇ ನಾವು ಭಾವಿಸುತ್ತೇವೆ. ಆದರೆ ಅಂಬೇಡ್ಕರ್ರನ್ನು ಅವರ ಅದ್ಭುತ ಚಿಂತನಶೀಲ ಮುಂಗಾಣಿಕೆಯೊಂದಿಗೆ ಗ್ರಹಿಸಲು ಕನ್ನಡ ಓದುಗರಿಗೆ ಇದೊಂದು ಕೈದೀವಿಗೆಯಾದರೆ ಈ ಪುಸ್ತಕ ಸಾರ್ಥಕ. ಈ ದಿನ ಕಾಮ್ ಎರಡನೇ ವರ್ಷಕ್ಕೆ ಕಾಲಿಟ್ಟ ನಂತರದಲ್ಲಿ ನಡೆದ ಓದುಗರ ಸಮಾವೇಶದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಎಂಬ ಒಂದು ವಿಶೇಷ ಸಂಚಿಕೆಯನ್ನು ಹೊರತಂದಿದ್ದೆವು. ಕರ್ನಾಟಕ ಎಂದು ಹೆಸರಾದ ನಂತರವೂ ನಂತರದ ಐವತ್ತು ವರ್ಷಗಳಲ್ಲಿ ವಿವಿಧ ವಲಯಗಳಲ್ಲಿ ಕರ್ನಾಟಕ ನಡೆದು ಬಂದ ಹೆಜ್ಜೆಗುರುತನ್ನು ದಾಖಲಿಸಿದ ಸಂಪುಟವದು. ಅದಕ್ಕೆ ಸಿಕ್ಕ ಸ್ಪಂದನೆ ಬಹಳ ವಿಶೇಷವಾಗಿತ್ತು ಮತ್ತು ವರ್ಷದಲ್ಲಿ ಮೂರ್ನಾಲ್ಕಾದರೂ ಇಂಥ ಸಂಗ್ರಹಯೋಗ್ಯ ಸಂಚಿಕೆಯನ್ನು ಹೊರತರುವ ಅಗತ್ಯವಿದೆ ಎಂಬುದನ್ನು ಅದು ಸೂಚಿಸಿತು.
ಇಂಥ ಪ್ರಯತ್ನಕ್ಕೆ ಈ ದಿನ ಕಾಮ್ ಜೊತೆ ಕನ್ನಡದ ಬರಹಗಾರರು ಕೈ ಜೋಡಿಸದಿದ್ದರೆ ಸಾಧ್ಯವಾಗುತ್ತಿರಲಿಲ್ಲ. ಅವರಿಗೆ ನಮ್ಮ ವಿಶೇಷ ಧನ್ಯವಾದಗಳು. ಅದೇ ರೀತಿ ಇಂಥ ಕೃತಿಯನ್ನು ಕಡಿಮೆ ಬೆಲೆಯಲ್ಲಿ ಓದುಗರಿಗೆ ತಲುಪಿಸಲು ಸಾಧ್ಯವಾಗುತ್ತಿರುವುದು ವಿವಿಧ ಜಾಹೀರಾತು ಜಾಹೀರಾತುದಾರರು ನೀಡಿದ ಬೆಂಬಲದಿಂದ. ಅವರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತೇವೆ. ಇನ್ನು ಅರಿವೇ ಅಂಬೇಡ್ಕರ್ ನಿಮ್ಮದು.